ನಮಸ್ತೆ, ಸಮಸ್ತ BASAVA TV ವೀಕ್ಷಕರಿಗೆ ಸ್ವಾಗತ ಹಾಗೂ ಯೋಗ ಭಾಗ್ಯ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇಂದಿನ ಸಂಚಿಕೆಯಲ್ಲಿ ಕೋವಿಡ್-19ಗೆ ಯಾವ ಯಾವ ಪ್ರಾಣಾಯಾಮಗಳು ಉಪಯುಕ್ತ ಅಂತ ನೋಡೋಣ ಬನ್ನಿ. ವೀಕ್ಷಕರೇ, ನಮಗೆಲ್ಲ ಗೊತ್ತಿರೋ ಹಾಗೆ ಕೋವಿಡ್-19 ಕರೋನಾ ವೈರಸ್ಸಿಂದ ಬರುತ್ತೆ. ಇದನ್ನು ರೆಸ್ಪಿರೇಟರಿ ಡಿಸೀಸ್ ಅಂದರೆ ಶ್ವಾಸಕೋಶದ ಡಿಸೀಸ್ ಅಂತಲೂ ಹೇಳ್ಬೋದು. ಯಾಕೆಂದರೆ ಇದು ಡೈರೆಕ್ಟಾಗಿ ನಮ್ಮ ಲಂಗ್ಸಿನ ಮೇಲೆ ಎಫೆಕ್ಟ್ ಆಗೋದ್ರಿಂದ ಉಸಿರಾಟದ ತೊಂದರೆ ಉಂಟಾಗಿ ದೇಹದಲ್ಲಿ ಆಕ್ಸಿಜನ್ ಸಪ್ಲೈ, ಆಮ್ಲಜನಕ ಸಪ್ಲೈ ಕಮ್ಮಿ ಆಗುತ್ತೆ. ಇದರಿಂದ ಇಮ್ಯುನಿಟಿ ಕಮ್ಮಿಯಾಗಿ ಡೈಜೆಷನ್ ಸಿಸ್ಟಮ್ಗೂ ಎಫೆಕ್ಟ್ ಆಗಿ ಡೈಜೆಷನ್ನು ಕಮ್ಮಿ ಆಗುತ್ತೆ. ಪ್ರಾಣಾಯಾಮ ಮಾಡೋದ್ರಿಂದ ನಮ್ಮ ಎರಡು ನಾಸ್ಟ್ರಿಲ್ ಪ್ಯಾಸೇಜ್ ಕ್ಲಿಯರ್ ಆಗಿ ಆಕ್ಸಿಜನ್ ಸಪ್ಲೈ ಜಾಸ್ತಿ ಆಗುತ್ತೆ ಮತ್ತು ದೇಹದ ಎಲ್ಲ ಅಂಗಾಂಗಗಳಿಗೆ ಆಕ್ಸಿಜನ್ ಸಪ್ಲೈ ಜಾಸ್ತಿ ಆಗೋದ್ರಿಂದ ಡೈಜೆಷನ್ ಪವರ್ ಇಂಪ್ರೂವ್ ಆಗುತ್ತೆ, ಇಮ್ಯುನಿಟಿ ಇಂಪ್ರೂವ್ ಆಗುತ್ತೆ ಮತ್ತು ಲಂಗ್ಸ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ. ನಾರ್ಮಲಾಗಿ ನಾವು ಪ್ರಾಣಾಯಾಮ ಮಾಡುವಾಗ ಉಸಿರಾಟ ಜಾಸ್ತಿ ದೀರ್ಘಕಾಲ ತಗೊತೀವಿ, ಹಾಗೆ ಉಸಿರಾಟವನ್ನು ನಿಧಾನವಾಗಿ ಬಿಡ್ತೀವಿ. ಇದರಿಂದ ದೇಹದಲ್ಲಿ ಆಕ್ಸಿಜನ್ ಸಪ್ಲೈ ಜಾಸ್ತಿ ಆಗುತ್ತೆ ಮತ್ತು ದೇಹದಲ್ಲಿ ಆಕ್ಸಿಜನ್ ಸಪ್ಲೈ ಜಾಸ್ತಿಯಾಗಿ ಅಂಗಾಂಗಗಳು ಸರಿಯಾಗಿ ಕೆಲಸ ಮಾಡಲು ಸಹಾಯ ಮಾಡುತ್ತೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಪ್ರಾಣಾಯಾಮ ಅಭ್ಯಾಸ ಮಾಡೋಣ. ಮೊದಲನೆಯ ಪ್ರಾಣಾಯಾಮ ಅನುಲೋಮ ವಿಲೋಮ. ಅನುಲೋಮ ವಿಲೋಮನ ನಾವು ಸಾಧಾರಣ ಉಸಿರಾಟ ಅಂತಲೇ ಹೇಳ್ತೀವಿ. ಯಾಕೆಂದರೆ ಎರಡೂ ಮೂಗಿನಿಂದ ಒಟ್ಟಿಗೆ ಉಸಿರು ತಗೊತೀವಿ, ನಿಧಾನವಾಗಿ ಉಸಿರು ಬಿಡ್ತೀವಿ. ದೈನಂದಿನ ಜೀವನದಲ್ಲಿ ನಾವು ಉಸಿರಾಟ ಮಾಡೋದು ಹಾಗೆ. ಆದರೆ ನಾವು ಯಾವಾಗ ಪ್ರಾಣಾಯಾಮ ಅಭ್ಯಾಸ ಮಾಡ್ತೀವಿ ಆಗ ನಮ್ಮ ಗಮನ ಪೂರ್ತಿಯಾಗಿ ಉಸಿರನ್ನು ಒಳಗೆ ತಗೊಳ್ಳೋದ್ರಲ್ಲಿ, ಉಸಿರನ್ನು ಹೊರಗೆ ಬಿಡೋದ್ರಲ್ಲಿ ಮತ್ತು ನಿಯಂತ್ರಣದಲ್ಲಿ ಇಟ್ಕೊಳ್ಳೋದನ್ನು ಜಾಸ್ತಿ ಗಮನ ಕೊಡೋದ್ರಿಂದ ದೇಹದಲ್ಲಿ ಆಮ್ಲಜನಕ ಜಾಸ್ತಿ ಆಗುತ್ತೆ. ಹಾಗಾದರೆ ಬನ್ನಿ ಅನುಲೋಮ ವಿಲೋಮ ಅಭ್ಯಾಸ ಮಾಡುವ. ಅನುಲೋಮ ವಿಲೋಮ ಅಭ್ಯಾಸ ಮಾಡೋದಕ್ಕೆ ಯಾವುದಾದ್ರು ಕಂಫರ್ಟೇಬಲ್ ಪೋಸಲ್ಲಿ ಕುತ್ಕೊಳ್ಳಿ. ಪದ್ಮಾಸನ, ಸುಖಾಸನ ಅಥವಾ ಅರ್ಧ ಪದ್ಮಾಸನದಲ್ಲಿ ಬೇಕಾದ್ರೂ ಕುತ್ಕೊಳ್ಬೋದು. ಕೆಳಗೆ ಕೂತ್ಕೊಂಡು ಮಾಡೋಕ್ಕಾಗಲ್ಲ ಅಂದರೆ ಚೇರ್ ಸಹಾಯದಿಂದಲೂ ಕುತ್ಕೊಂಡು ಮಾಡಬಹುದು. ಎರಡೂ ಕೈಯಲ್ಲಿ ಚಿನ್ಮುದ್ರ, ಹೆಬ್ಬೆರಳು ಮತ್ತು ತೋರು ಬೆರಳನ್ನು ಟಚ್ ಮಾಡಿ ಇದನ್ನು ಕಾಲ್ ಮೇಲೆ ಇಟ್ಕೊಂಡು ಸೀದಾ ಕುತ್ಕೊಳ್ಳಿ. ಬೆನ್ನು, ಕತ್ತು ಮತ್ತು ಶೋಲ್ಡರ್ ಸೀದಾ ಇರಬೇಕು, ನೇರ. ನಿಧಾನವಾಗಿ ಕಣ್ಣು ಮುಚ್ಚಿ ಗಮನ ಪೂರ್ತಿಯಾಗಿ ಉಸಿರಾಟದ ಮೇಲಿರಲಿ. ನಿಧಾನವಾಗಿ ಉಸಿರನ್ನು ಒಳಗೆ ತೆಗೆದುಕೊಳ್ಳಿ, ಉಸಿರು ನಿಧಾನವಾಗಿ ಹೊರಗೆ. ಎರಡೂ ಮೂಗಿನಿಂದ ನಿಧಾನವಾಗಿ ಉಸಿರು ಒಳಗೆ, ನಿಧಾನವಾಗಿ ಉಸಿರು ಹೊರಗೆ. ದೀರ್ಘಕಾಲದ ಉಸಿರಾಟ, ನಿಧಾನವಾಗಿ ಉಸಿರು ಒಳಗೆ, ನಿಧಾನವಾಗಿ ಉಸಿರು ಹೊರಗೆ. ಇನ್ನೆರಡು ಬಾರಿ ನಿಧಾನವಾಗಿ ಉಸಿರು ಒಳಗೆ, ನಿಧಾನವಾಗಿ ಉಸಿರು ಹೊರಗೆ. ಕೊನೆಯ ಬಾರಿ ನಿಧಾನವಾಗಿ ಉಸಿರು ಒಳಗೆ, ಇನ್ಹೇಲ್, ನಿಧಾನವಾಗಿ ಉಸಿರು ಹೊರಗೆ. ಈಗ ವೀಕ್ಷಕರೇ, ನಿಮ್ಮ ಉಸಿರಾಟದ ಮೇಲೆ ಗಮನ ಇರಲಿ. ದೇಹದಲ್ಲಿ ಆಗುತ್ತಿರುವ ಬದಲಾವಣೆಯನ್ನು ಗಮನಿಸಿ. ಈಗ ನಿಧಾನವಾಗಿ ಕಣ್ಣನ್ನು ಬಿಡಿ. ಅನುಲೋಮ ವಿಲೋಮ ಪ್ರಾಣಾಯಾಮ ಮಾಡೋದ್ರಿಂದ ನಮಗೆ ಎರಡೂ ಮೂಗಿನ ನಾಸ್ಟ್ರಿಲ್, ನೋಸ್ ಪ್ಯಾಸೇಜ್ ಏನಿರುತ್ತೆ ಅದು ಕ್ಲಿಯರ್ ಆಗುತ್ತೆ. ಇದನ್ನು ಪ್ರಿಲಿಮಿನರಿ ಪ್ರಾಣಾಯಾಮ ಅಂತಲೂ ಹೇಳ್ತೀವಿ. ಯಾಕೆಂದರೆ ಬೇರೆ ಪ್ರಾಣಾಯಾಮ ಮಾಡೋ ಮುಂಚೆ ಅನುಲೋಮ ವಿಲೋಮ ಮಾಡೋದ್ರಿಂದ ನಮಗೆ ಉಸಿರಾಟ ಈಸಿಯಾಗಿ ಸಲೀಸಾಗಿ ಆಗುತ್ತೆ. ಪ್ರಾಕ್ಟೀಸ್ ಮಾಡಿದ್ರಲ್ಲ ವೀಕ್ಷಕರೇ, ಹೀಗೆ ದಿನಕ್ಕೆ 5 ರಿಂದ 10, ಸ್ಟಾರ್ಟಿಂಗಲ್ಲಿ 5 ರಿಂದ 10 ಸ್ಟಾರ್ಟ್ ಮಾಡಿ, ಆಮೇಲೆ ದಿನ ದಿನ ಹೆಚ್ಚು ಮಾಡ್ತಾ ಹೋಗಿ. ಮುಂದಿನ ಪ್ರಾಣಾಯಾಮ ಭಸ್ತಿಕಾ ಪ್ರಾಣಾಯಾಮ. ಭಸ್ತಿಕಾ ಪ್ರಾಣಾಯಾಮದಲ್ಲಿ ನಾವು ಉಸಿರನ್ನು ಜೋರಾಗಿ ಒಳಗೆ ತಗೊತೀವಿ, ಜೋರಾಗಿ ಉಸಿರನ್ನು ಹೊರಗೆ ಬಿಡ್ತೀವಿ. ಅಂದರೆ ಆ್ಯಕ್ಟಿವ್ ಇನ್ಹಲೇಷನ್ ಇರುತ್ತೆ, ಆ್ಯಕ್ಟಿವ್ ಎಕ್ಸಲೇಷನ್ ಇರುತ್ತೆ. ಹಾಗಾಗಿ ಯಾರಿಗೆ BP ಜಾಸ್ತಿ ಇದೆ, ಹೈ BP ಇದೆ, ಮತ್ತು ಹಾರ್ಟ್ ಡಿಸೀಸ್ ಇದೆ, ಅಥವಾ ರೀಸೆಂಟಾಗಿ ಏನಾದರೂ ಸರ್ಜರಿ ಆಗಿದ್ದರೆ ಈ ಪ್ರಾಣಾಯಾಮನ ಮಾಡೋದು ಬೇಡ. ಮತ್ತು ಪ್ರೆಗ್ನೆಂಟ್ ವುಮೆನ್ ಮತ್ತು ಪೀರಿಯಡ್ಸ್ ಟೈಮಲ್ಲಿ ಹೆಣ್ಮಕ್ಕಳು ಇದನ್ನು ಮಾಡುವುದು ಬೇಡ. ಹಾಗಾದರೆ ಬನ್ನಿ ವೀಕ್ಷಕರೇ, ಭಸ್ತಿಕಾ ಪ್ರಾಣಾಯಾಮ ಅಭ್ಯಾಸ ಒಟ್ಟಿಗೆ ಮಾಡೋಣ. ಭಸ್ತಿಕಾ ಪ್ರಾಣಾಯಾಮ ಮಾಡುವಾಗ ಜೋರಾಗಿ ಉಸಿರನ್ನು ಒಳಗೆ ತಗೊಬೇಕು, ಜೋರಾಗಿ ಉಸಿರನ್ನು ಹೊರಕ್ಕೆ ಬಿಡಿ. ಇನ್ಹೇಲ್, ಹೀಗೆ ಉಸಿರನ್ನು ಜೋರಾಗಿ ಒಳಗೆ ತಗೊಳ್ಬೇಕು, ಜೋರಾಗಿ ಹೊರಗೆ ಬಿಡಬೇಕು. ಗಮನಿಸಿ ವೀಕ್ಷಕರೇ, ಇನ್ನೊಮ್ಮೆ. ಹೀಗೆ ಅಭ್ಯಾಸ ಮಾಡಬಹುದು. ಭಸ್ತಿಕಾ ಪ್ರಾಣಾಯಾಮನ ಹೀಗೂ ಪ್ರಾಕ್ಟೀಸ್ ಮಾಡಬಹುದು. ಯಾರಿಗೆ ಶೋಲ್ಡರ್ ಪೇಯ್ನ್ ಇಲ್ಲ ಮತ್ತು ಏನು ಸರ್ಜರಿ ಏನು ಆಗಿಲ್ಲ ಅಂದರೆ ಅವರು ಕೈಗಳನ್ನು ಉಪಯೋಗಿಸ್ಕೊಂಡು ಭಸ್ತಿಕಾ ಪ್ರಾಣಾಯಾಮನ ಮಾಡ್ಬೋದು. ಕೈ ಉಪಯೋಗಿಸ್ಕೊಂಡು ಮಾಡಿದ್ರೆ ಎಫೆಕ್ಟ್ ಜಾಸ್ತಿ ಇರುತ್ತೆ. ನೋಡಿ ವೀಕ್ಷಕರೇ, ಇನ್ಹೇಲ್ ಮಾಡ್ತಾ ಉಸಿರನ್ನು ಒಳಗೆ ತಗೊಂತ ಕೈ ಮೇಲೆ ಎಲ್ಲ ಬೆರಳುಗಳು ಸ್ಟ್ರೆಚ್ ಆಗಬೇಕು. ಎಕ್ಸೇಲ್ ಮಾಡ್ತಾ ಕೈ ಕೆಳಗಡೆ, ಕೈ ಕೆಳಗೆ ಬರಬೇಕಾದ್ರೆ ಇದು ನಿಮ್ಮ ಕೈ ಪಕ್ಕೆಗೆ ಟಚ್ ಆಗಬೇಕು, ಜಸ್ಟ್ ಟಚ್ ಆಗಬೇಕು. ಇನ್ಹೇಲ್ ಮೇಲೆ, ಎಕ್ಸೇಲ್ ಕೆಳಗೆ, ಇನ್ಹೇಲ್ ಮೇಲೆ, ಎಕ್ಸೇಲ್ ಕೆಳಗೆ, ಇನ್ಹೇಲ್, ಹೀಗೆ ನಿಧಾನವಾಗಿ ರಿಲ್ಯಾಕ್ಸ್ ಮಾಡಿ, ಕಣ್ಣನ್ನು ನಿಧಾನವಾಗಿ ಮುಚ್ಚಿ, ದೇಹದಲ್ಲಿ ಆಗುತ್ತಿರುವ ಬದಲಾವಣೆಯನ್ನು ಗಮನಿಸಿ. ನಿಧಾನವಾಗಿ ಉಸಿರು ಒಳಗೆ, ರಿಲ್ಯಾಕ್ಸ್ ಮಾಡ್ತಾ ಉಸಿರು ಹೊರಗೆ. ಇನ್ಹೇಲ್ ಮಾಡ್ತಾ ನಿಧಾನ ಉಸಿರು ಒಳಗೆ, ಎಕ್ಸೇಲ್ ಮಾಡ್ತಾ ಉಸಿರು ಹೊರಗೆ. ನೋಡಿದ್ರಲ್ಲ ವೀಕ್ಷಕರೇ, ಭಸ್ತ್ರಿಕಾ ಪ್ರಾಣಾಯಾಮ ಹೇಗೆ ಮಾಡೋದು ಅಂತ. ಭಸ್ತ್ರಿಕಾ ಪ್ರಾಣಾಯಾಮ ಮಾಡಿದ್ರೆ ಲಂಗ್ಸ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ, ಬ್ರೀದಿಂಗ್ ಪ್ಯಾಟ್ರನ್ನು ಇಂಪ್ರೂವ್ ಆಗುತ್ತೆ. ಭಸ್ತ್ರಿಕಾ ಪ್ರಾಣಾಯಾಮನ ಸ್ಟಾರ್ಟಿಂಗ್ 10ರಿಂದ ಪ್ರಾರಂಭಿಸಿ. ಯಾವಾಗ ನಿಮಗೆ ಟಯರ್ಡ್ ಅನಿಸುತ್ತೆ, ಸುಸ್ತು ಅನಿಸುತ್ತೆ, ಪ್ರಾಕ್ಟೀಸನ್ನು ಸ್ಟಾಪ್ ಮಾಡಿ. ಮತ್ತೆ ಸೆಂಟ್ರಲ್ಲಿ ಗ್ಯಾಪ್ ತಗೊಂಡು ಸುಧಾರಿಸ್ಕೊಂಡು ಮತ್ತೆ 5 ಅಥವಾ 10ರವರೆಗೆ ಅಭ್ಯಾಸವನ್ನು ಮಾಡಬಹುದು. ಒಂದೇ ಸಲ ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ. ಸ್ಟಾರ್ಟಿಂಗ್ 10ರಿಂದ ಸ್ಟಾರ್ಟ್ ಮಾಡಿ, ಸೆಂಟ್ರಲ್ ಗ್ಯಾಪ್ ಕೊಟ್ಟು ಮತ್ತೆ 10 ಮಾಡಿ. ಹೀಗೆ ದಿನದಿಂದ ದಿನಕ್ಕೆ ಜಾಸ್ತಿ ಮಾಡ್ತಾ ಹೋದರೆ ಲಂಗ್ಸ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ. ಮುಂದಿನ ಪ್ರಾಣಾಯಾಮ ನಾಡಿ ಶುದ್ಧಿ ಪ್ರಾಣಾಯಾಮ. ನಾಡಿ ಶುದ್ಧಿ ಪ್ರಾಣಾಯಾಮನ ಆಲ್ಟರ್ನೇಟ್ ನಾಸ್ಟ್ರಿಲ್ ಬ್ರೀದ್ ಅಂತಲೂ ಹೇಳ್ತೀವಿ, ಅಥವಾ ಬ್ಯಾಲೆನ್ಸಿಂಗ್ ಪ್ರಾಣಾಯಾಮ ಅಂತಲೂ ಹೇಳ್ತೀವಿ. ನಾಡಿ ಶುದ್ಧಿ ಪ್ರಾಣಾಯಾಮ ಮಾಡೋದ್ರಿಂದ ನಮ್ಮ ಎರಡು ನೇಸಲ್ ಪ್ಯಾಸೇಜ್ ಏನಿದೆ, ಮೂಗಿನ ಪ್ಯಾಸೇಜ್ ಏನಿದೆ, ಅದು ಕ್ಲಿಯರ್ ಆಗಿ ನಮ್ಮ ದೇಹದಲ್ಲಿ ಸಮವಾಗಿ ಆಕ್ಸಿಜನ್ ಸಪ್ಲೈ ಆಗುತ್ತೆ, ಲಂಗ್ಸ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ, ಎಲ್ಲ ಅಂಗಾಂಗಗಳಿಗೆ ಪೂರಕವಾಗಿ ಆಮ್ಲಜನಕ ಸಮ ಪ್ರಮಾಣದಲ್ಲಿ ಸಿಗೋದ್ರಿಂದ ಪೂರ್ತಿ ದೇಹದ ಎಲ್ಲ ಅಂಗಾಂಗಗಳು ಸಮವಾಗಿ ಕೆಲಸ ಮಾಡಿ ಎಲ್ಲ ಅಂಗಾಂಗಗಳು ಬ್ಯಾಲೆನ್ಸ್ ಆಗುತ್ತೆ. ಅದಕ್ಕೆ ಇದನ್ನು ಬ್ಯಾಲೆನ್ಸಿಂಗ್ ಪ್ರಾಣಾಯಾಮ ಅಂತಲೂ ಕರಿತೀವಿ. ನಾಡಿ ಶುದ್ಧಿ ಪ್ರಾಣಾಯಾಮನ ಯಾರು ಬೇಕಾದ್ರೂ ಮಾಡಬಹುದು. ಆದರೆ ಯಾರಿಗೆ ಕೆಮ್ಮು, ಶೀತ, ಜ್ವರ ಜಾಸ್ತಿ ಇರುತ್ತೆ ಅವರು ಮಾಡೋದು ಬೇಡ. ಪ್ರೆಗ್ನೆಂಟ್ ವುಮೆನು ಮಾಡಬಹುದು, ಆದರೆ ಉಸಿರನ್ನು ಸೆಂಟ್ರಲ್ಲಿ ಎಲ್ಲೂ ಸ್ಟಾಪ್ ಮಾಡೋದು ಬೇಡ, ಕಂಟ್ರೋಲ್ ಮಾಡೋದು ಬೇಡ. ಸಲೀಸಾಗಿ ಉಸಿರು ತಗೊಳ್ಬೇಕು, ಸಲೀಸಾಗಿ ಉಸಿರನ್ನ ಬಿಡಬೇಕು. ಯಾಕೆಂದರೆ ಪ್ರೆಗ್ನೆಂಟ್ ವುಮೆನ್ಗೆ ಜಾಸ್ತಿ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇರುತ್ತೆ, ಮೆಂಟಲಿ ಸ್ಟ್ರೆಸ್ ಇರುತ್ತೆ, ದೇಹದಲ್ಲಿ ತುಂಬ ಇಂಬ್ಯಾಲೆನ್ಸ್ ಆಗಿರೋದ್ರಿಂದ ನಾಡಿ ಶುದ್ಧಿ ಪ್ರಾಣಾಯಾಮನ ಮಾಡಬಹುದು, ಆದರೆ ಎಲ್ಲೂ ತಡೆ ಹಿಡಿಬಾರದು. ಸಲೀಸಾಗಿ ಉಸಿರು ತಗೊಂಡು ಸಲೀಸಾಗಿ ಉಸಿರು ಬಿಡೋದ್ರಿಂದ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಬನ್ನಿ ವೀಕ್ಷಕರೇ, ನಾಡಿ ಶುದ್ಧಿ ಪ್ರಾಣಾಯಾಮ ಮಾಡೋದು ಹೇಗೆ ಅಂತ ಒಟ್ಟಿಗೆ ಅಭ್ಯಾಸ ಮಾಡೋಣ. ನಾಡಿ ಶುದ್ಧಿ ಪ್ರಾಣಾಯಾಮ ಮಾಡೋಕ್ಕಿಂತ ಮುಂಚೆ ಎಡಗೈಯಲ್ಲಿ ಚಿನ್ಮುದ್ರ, ಹೆಬ್ಬೆರಳು ಮತ್ತು ತೋರು ಬೆರಳು ಟಚ್ ಮಾಡಿ ಕಾಲ ಮೇಲೆ ಇಡಿ. ನಾಸಿಕಾ ಮುದ್ರ, ಬಲಗೈಯಲ್ಲಿ ನಾಸಿಕಾ ಮುದ್ರ, ತೋರು ಬೆರಳು ಮತ್ತು ಮಧ್ಯದ ಬೆರಳನ್ನ ಎರಡು ಫೋಲ್ಡ್ ಮಾಡಬೇಕು. ತಮ್ ಫಿಂಗರನ್ನ ಬಲ ಮೂಗಿನ ಮೇಲೆ ಇಟ್ಟು ನಿಧಾನವಾಗಿ ಇಡಿ, ಪ್ರೆಸ್ ಮಾಡೋದು ಬೇಡ. ಎಡ ಮೂಗಿನಿಂದ ಉಸಿರನ್ನು ಫಸ್ಟ್ ಬಿಡಿ. ಇನ್ಹೇಲ್ ಮಾಡ್ತಾ ಉಸಿರು ಮೇಲೆ ಒಳಗೆ ತಗೊಳ್ಳಿ. ನಿಧಾನವಾಗಿ ಕ್ಲೋಸ್ ಮಾಡಬೇಕು ಎಡ ಮೂಗನ್ನು. ಬಲ ಮೂಗಿನಿಂದ ಉಸಿರು ಹೊರಗೆ, ಮತ್ತೆ ಬಲ ಮೂಗಿನಿಂದ ಉಸಿರು ಒಳಗೆ, ಬಲ ಮೂಗನ್ನು ಕ್ಲೋಸ್ ಮಾಡಿ ಎಡ ಮೂಗಿನಿಂದ ಉಸಿರು ಹೊರಗೆ. ಇದು 1 ರೌಂಡ್. ಹೀಗೆ 4 ರೌಂಡ್ ಮಾಡುವ. ಇನ್ಹೇಲ್, ಉಸಿರು ಒಳಗೆ, ಕ್ಲೋಸ್ ಮಾಡ್ತಾ ಬಲಭಾಗದಿಂದ ಉಸಿರು ಹೊರಗೆ. ಇನ್ಹೇಲ್ ಮಾಡ್ತಾ ಬಲ ಮೂಗನ್ನು ಕ್ಲೋಸ್ ಮಾಡಿ ಎಡ ಮೂಗಿನಿಂದ ಉಸಿರು ಹೊರಗೆ. ಎಷ್ಟಾಗುತ್ತೆ ಅಷ್ಟು ದೀರ್ಘಕಾಲ ಉಸಿರು. ಇನ್ಹೇಲ್, ಎಡ ಮೂಗನ್ನು ಕ್ಲೋಸ್ ಮಾಡಿ ಬಲ ಮೂಗಿನಿಂದ ಉಸಿರು ಹೊರಗೆ. ಬಲ ಮೂಗಿನಿಂದ ಉಸಿರು ಒಳಗೆ, ಕ್ಲೋಸ್ ಮಾಡಿ ಎಡ ಮೂಗಿನಿಂದ ಉಸಿರು ಹೊರಗೆ. ಇನ್ನೆರಡು ಬಾರಿ ಪ್ರಾಕ್ಟೀಸ್ ಮಾಡೋಣ. ಇನ್ಹೇಲ್, ರಿಲ್ಯಾಕ್ಸ್. ನಿಧಾನವಾಗಿ ದೇಹದಲ್ಲಿ ಆಗುತ್ತಿರುವ ಬದಲಾವಣೆಯನ್ನು ಗಮನಿಸಿ ನಿಧಾನವಾಗಿ ಕಣ್ಣು ಬಿಡಿ. ವೀಕ್ಷಕರೇ, ಇದರಲ್ಲಿ ನಾವು ಏನು ತಪ್ಪು ಮಾಡ್ತೀವಿ ಅಂದರೆ ಉಸಿರಾಡಬೇಕಾದ್ರೆ ಸೌಂಡ್ ಬರಬಾರ್ದು, ಹೀಗೆ ಉಸಿರಾಡಬಾರ್ದು. ಎಷ್ಟು ನಿಧಾನ ಆಗುತ್ತೆ ಅಷ್ಟು ನಿಧಾನವಾಗಿ ಉಸಿರನ್ನು ತಗೊಳ್ಬೇಕು. ಪೂರ್ತಿಯಾಗಿ ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಬೇಕು. ಮತ್ತೆ ಉಸಿರನ್ನು ನಿಧಾನವಾಗಿ ಒಳಗೆ ತಗೊಬೇಕು, ಮತ್ತೆ ನಿಧಾನವಾಗಿ ಉಸಿರನ್ನು ಹೊರಗೆ ಬಿಡಬೇಕು. ನೋಡಿದ್ರಲ್ಲ ವೀಕ್ಷಕರೇ, ನಾಡಿ ಶುದ್ಧಿ ಪ್ರಾಣಾಯಾಮನ ಹೇಗೆ ಮಾಡೋದು ಅಂತ. ಇದನ್ನು ಸ್ಟಾರ್ಟಿಂಗ್ ಇದನ್ನು ಅಷ್ಟೇ 10ರಿಂದ ಸ್ಟಾರ್ಟ್ ಮಾಡಿ ಕ್ರಮೇಣ ದಿನದಿಂದ ದಿನಕ್ಕೆ ಹೆಚ್ಚು ಮಾಡ್ತಾ ಹೋದರೆ ತುಂಬ ಒಳ್ಳೆಯದು. ಮುಂದಿನ ಪ್ರಾಣಾಯಾಮ ಸೆಕ್ಷನಲ್ ಬ್ರೀದಿಂಗ್, ವಿಭಾಗೀಯ ಪ್ರಾಣಾಯಾಮ. ವಿಭಾಗೀಯ ಪ್ರಾಣಾಯಾಮನ ನಾವು 3 ಪಾರ್ಟ್ ಪ್ರಾಣಾಯಾಮ ಅಂತಲೂ ಹೇಳ್ತೀವಿ. ಯಾಕೆಂದರೆ ಅಬ್ಡಾಮಿನಲ್ ಬ್ರೀತ್, ಹೊಟ್ಟೆಯಿಂದ ಉಸಿರಾಡ್ತೀವಿ, ಡಯಾಫ್ರೇಮಿಂದ ಉಸಿರಾಡ್ತೀವಿ ಮತ್ತು ಎದೆಯ ಭಾಗದಿಂದ ಉಸಿರಾಡ್ತೀವಿ. ಇದರಲ್ಲಿ ನಮ್ಮ ಲಂಗ್ಸ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ. ನಾರ್ಮಲ್ ಆಗಿ ವೀಕ್ಷಕರೇ ನಾವು ಉಸಿರಾಡ್ತೀವಿ, ಆದರೆ ಲಂಗ್ಸ್ ನಮ್ಮ ಶ್ವಾಸಕೋಶನ ಕರೆಕ್ಟಾಗಿ ಯೂಸ್ ಮಾಡ್ಕೊಳ್ಳೋದಿಲ್ಲ. ನಾವು ಈಗ ಏನು ಉಸಿರಾಡ್ತೀವಿ ಅದು 40ರಿಂದ 50% ಅಷ್ಟೇ. ಪೂರ್ತಿಯಾಗಿ ನಮ್ಮ ಲಂಗ್ಸ್ ಯಾವಾಗ ಉಪಯೋಗಿಸ್ಕೊಂಡು ಉಸಿರಾಡ್ತೀವಿ ಆಗ ಅದರ ಕೆಪಾಸಿಟಿನೂ ಜಾಸ್ತಿ ಆಗುತ್ತೆ, ಆಕ್ಸಿಜನ್ ಸಪ್ಲೈ ದೇಹದಲ್ಲಿ ಪೂರಕವಾಗಿ ಆಗುತ್ತೆ. ಬನ್ನಿ ವೀಕ್ಷಕರೇ, ವಿಭಾಗೀಯ ಪ್ರಾಣಾಯಾಮ ಹೇಗೆ ಮಾಡೋದು ಅಂತ ನೋಡಿ ಒಟ್ಟಿಗೆ ಅಭ್ಯಾಸ ಮಾಡೋಣ. ಎಡಗೈಯಲ್ಲಿ ಚಿನ್ಮುದ್ರ, ಹೆಬ್ಬೆರಳು ಮತ್ತು ತೋರು ಬೆರಳಿನ ಟಚ್ ಮಾಡಿ ಕಾಲ್ ಮೇಲೆ ಇಡಿ. ಬಲಭಾಗದಿಂದ ಹಸ್ತವನ್ನು ಹೊಟ್ಟೆಯ ಮೇಲಿಡಿ.
ಇನ್ಹೇಲ್ ಮಾಡ್ತಾ ಎರಡೂ ಮೂಗಿನಿಂದ ಉಸಿರಾಡಬೇಕು. ಇನ್ಹೇಲ್ ಮಾಡ್ತಾ ಹೊಟ್ಟೆನ ಮುಂದೆ ಬರಬೇಕು, ಬಲೂನ್ ಥರ. ಎಕ್ಸೇಲ್ ಮಾಡ್ತಾ ಒಳಗೆ ಹೋಗಿ. ಇನ್ಹೇಲ್ ಮಾಡ್ತಾ ಉಸಿರು ಒಳಗೆ, ಹೊಟ್ಟೆ ಮುಂದೆ. ಎಕ್ಸೇಲ್ ಮಾಡ್ತಾ ಹೊಟ್ಟೆ ಒಳಗೆ, ಎಕ್ಸೇಲ್. ಇನ್ಹೇಲ್, ಉಸಿರು ಒಳಗೆ, ಹೊಟ್ಟೆ ಮುಂದೆ. ಎಕ್ಸೇಲ್ ಮಾಡ್ತಾ ಹೊಟ್ಟೆ ಒಳಗೆ. ನೋಡಿದ್ರಲ್ಲ ವೀಕ್ಷಕರೇ, ಇದನ್ನ ಅಬ್ಡಾಮಿನಲ್ ಬ್ರೀತ್ ಅಥವಾ ಹೊಟ್ಟೆ ಭಾಗದ ಉಸಿರಾಟ ಅಂತ ಹೇಳ್ತೀವಿ. ಮತ್ತೆ ಪ್ರಾಕ್ಟೀಸ್ ಮಾಡೋಣ 3 ಸಲ. ಇನ್ಹೇಲ್ ಮಾಡ್ತಾ ಹೊಟ್ಟೆ ಮುಂದೆ, ಎಕ್ಸೇಲ್ ಮಾಡ್ತಾ ಹೊಟ್ಟೆ ಒಳಗೆ. ಇನ್ಹೇಲ್ ಮಾಡ್ತಾ ಹೊಟ್ಟೆ ಮುಂದೆ, ಎಕ್ಸೇಲ್ ಮಾಡ್ತಾ ಹೊಟ್ಟೆ ಒಳಗೆ. ಇನ್ನೊಮ್ಮೆ ಇನ್ಹೇಲ್ ಮಾಡ್ತಾ ಹೊಟ್ಟೆ ಮುಂದೆ, ಎಕ್ಸೇಲ್ ಮಾಡ್ತಾ ಹೊಟ್ಟೆ ಒಳಗೆ. ಇದೇ ಥರ ಎದೆಯ ಭಾಗ ಅಂದರೆ ಮಿಡಲ್ ಚೆಸ್ಟ್ ಅಂತೀವಿ, ಡಯಾಫ್ರೇಮ್ ಅಂತೀವಿ. ಡಯಾಫ್ರೇಮಿಂದ ಉಸಿರಾಡಬೇಕು. ಇನ್ಹೇಲ್ ಮಾಡ್ತಾ ಎದೆ ಮುಂದೆ, ಎಕ್ಸೇಲ್ ಮಾಡ್ತಾ ಎದೆ ಒಳಗೆ. ಇನ್ಹೇಲ್ ಮಾಡ್ತಾ ಎದೆ ಮುಂದೆ, ಎಕ್ಸೇಲ್ ಮಾಡ್ತಾ ಒಳಗೆ. ಉಸಿರನ್ನು ಒಳಗೆ ತಗೊಂತ ಎದೆ ಮುಂದೆ, ಎಕ್ಸೇಲ್ ಮಾಡ್ತಾ ಒಳಗೆ. 2 ಬಾರಿ ಇನ್ಹೇಲ್ ಮಾಡ್ತಾ ಎದೆ ಮುಂದೆ, ಎಕ್ಸೇಲ್ ಮಾಡ್ತಾ ಎದೆ ಒಳಗೆ. ಕೊನೆಯ ಬಾರಿ ಇನ್ಹೇಲ್ ಮಾಡ್ತಾ ಉಸಿರು ಎದೆ ಮುಂದೆ, ಎಕ್ಸೇಲ್ ಮಾಡ್ತಾ ಉಸಿರು ಒಳಗೆ. ಈಗ ಮೇಲ್ಭಾಗದ ಎದೆ ಅಂದರೆ ಅಪ್ಪರ್ ಚೆಸ್ಟ್ ಅಂತೀವಿ ಅಥವಾ ಕಾಲರ್ ಬೋನ್ ಅಂತೀವಿ, ಶೋಲ್ಡರ್ ಅಂತಲೂ ಹೇಳ್ತೀವಿ. ಉಸಿರು ಒಳಗೆ ತಗೊಂತ ಶೋಲ್ಡರ್ ಅಥವಾ ಕಾಲರ್ ಬೋನ್ನ ಸ್ವಲ್ಪ ಮೇಲೆ ಉಬ್ಬಿಸ್ಬೇಕು. ಎಕ್ಸೇಲ್ ಮಾಡ್ತಾ ನಿಧಾನ ಕೆಳಗೆ. ಇನ್ಹೇಲ್ ಮಾಡ್ತಾ ಭುಜಗಳು ಮೇಲೆ, ಎಕ್ಸೇಲ್ ಮಾಡ್ತಾ ಭುಜಗಳು ಕೆಳಗೆ. ಇನ್ಹೇಲ್ ಮಾಡ್ತಾ ಭುಜ ಮೇಲೆ, ಎಕ್ಸೇಲ್ ಮಾಡ್ತಾ ಭುಜ ಕೆಳಗೆ. ಕೊನೆಯ ಬಾರಿ ಇನ್ಹೇಲ್ ಮಾಡ್ತಾ ಒಳಗೆ, ಎಕ್ಸೇಲ್ ಮಾಡ್ತಾ ರಿಲ್ಯಾಕ್ಸ್. ನೋಡಿರಲ್ಲ ವೀಕ್ಷಕರೇ, ಇದನ್ನ 3 ಪಾರ್ಟ್ ಪ್ರಾಣಾಯಾಮ ಅಂತ ಹೇಳ್ತೀವಿ. ಈಗ ಒಂದೇ ಬಾರಿಗೆ ಉಸಿರನ್ನು ಒಳಗೆ ತಗೊಂತ ಫಸ್ಟ್ ಹೊಟ್ಟೆನ ಮುಂದೆ ಮಾಡಬೇಕು, ಎದೆ ಮೇಲೆ, ಶೋಲ್ಡರ್ ಮೇಲೆ. ಎಕ್ಸೇಲ್ ಮಾಡ್ತಾ ಉಸಿರನ್ನು ಹೊರ ಬಿಡ್ತಾ ಶೋಲ್ಡರ್ ಕೆಳಗೆ, ಎದೆ ಚೂರೊಳಗೆ, ಹೊಟ್ಟೆನ ಒಳಗೆ ತಗೊಳ್ಬೇಕು ಪೂರ್ತಿಯಾಗಿ. ಒಂದೇ ಉಸಿರಲ್ಲಿ ಮಾಡಬೇಕು. ಇನ್ಹೇಲ್ ಮಾಡ್ತಾ ಹೊಟ್ಟೆ ಮುಂದೆ, ಎದೆ ಮುಂದೆ, ಶೋಲ್ಡರ್ ಮೇಲೆ. ಎಕ್ಸೇಲ್ ಮಾಡ್ತಾ ಮೊದಲು ಶೋಲ್ಡರ್, ಎದೆ, ಹೊಟ್ಟೆ ಒಳಗೆ. ಇದು ಒಂದು ರೌಂಡ್. ಇದೇ ಥರ 3 ರೌಂಡ್ ಮಾಡೋಣ. ಕಣ್ಣು ನಿಧಾನವಾಗಿ ಮುಚ್ಚಿ ಇನ್ಹೇಲ್ ಮಾಡ್ತಾ ಹೊಟ್ಟೆ, ಎದೆ, ಶೋಲ್ಡರ್. ಎಕ್ಸೇಲ್ ಮಾಡ್ತಾ ಶೋಲ್ಡರ್ ಕೆಳಗೆ, ಆಮೇಲೆ ಎದೆ, ಆಮೇಲೆ ಹೊಟ್ಟೆ. ಇನ್ನೆರಡು ಬಾರಿ ಇನ್ಹೇಲ್, ಎಕ್ಸೇಲ್. ಇನ್ಹೇಲ್, ಉಸಿರು ಒಳಗೆ, ಎಕ್ಸೇಲ್, ಉಸಿರು ಹೊರಗೆ. ಹಾಗೆ ರಿಲ್ಯಾಕ್ಸ್ ಮಾಡಿ. ದೇಹದಲ್ಲಿ ಆಗುತ್ತಿರುವ ಬದಲಾವಣೆಯನ್ನು ಗಮನಿಸಿ. ನಿಧಾನವಾಗಿ ಉಸಿರು ಒಳಗೆ, ರಿಲ್ಯಾಕ್ಸ್ ಮಾಡ್ತಾ ಉಸಿರು ಹೊರಗೆ. ನಿಧಾನವಾಗಿ ಕಣ್ಣು ಬಿಡಿ. ನೋಡಿದ್ರಲ್ಲ ವೀಕ್ಷಕರೇ, ಇದನ್ನು ಸೆಕ್ಷನಲ್ ಬ್ರೀದಿಂಗ್, ವಿಭಾಗೀಯ ಪ್ರಾಣಾಯಾಮ ಅಂತೀವಿ. ಇದು ಮಾಡೋದ್ರಿಂದ ಲಂಗ್ಸ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ. ಈ ಪ್ರಾಣಾಯಾಮದ ಒಟ್ಟಿಗೆ ಇದಕ್ಕೆ ಪೂರಕ ಆಗೋ ಥರ 3 ಎಕ್ಸಸೈಸ್ ಇದೆ, ಅದನ್ನು ನೋಡುವ ಹೇಗೆ ಮಾಡೋದು ಅಂತ. ನೋಡಿದ್ರಲ್ಲ ವೀಕ್ಷಕರೇ, ವಿಭಾಗೀಯ ಪ್ರಾಣಾಯಾಮ ಹೇಗೆ ಮಾಡೋದು ಅಂತ. ವಿಭಾಗೀಯ ಪ್ರಾಣಾಯಾಮ ಮಾಡೋದಕ್ಕೆ ಪೂರಕವಾಗಿ 3 ಎಕ್ಸಸೈಸ್ ಇದೆ. ಇದನ್ನು ಮಾಡೋದ್ರಿಂದ ಲಂಗ್ಸ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ. ಬನ್ನಿ ವೀಕ್ಷಕರೇ, ಹೇಗೆ ಮಾಡುವ ಅಂತ ನೋಡೋಣ. ನಿಂತ್ಕೊಂಡು ಮಾಡೋದು. ಕಾಲ್ ಎರಡು ಭುಜದ ನೇರಕ್ಕೆ ಇರಲಿ, ಜಾಸ್ತಿ ಅಗಲ ಬೇಡ. ರಿಲ್ಯಾಕ್ಸ್ ಮಾಡಿ ಉಸಿರನ್ನು ಒಳಗೆ ತಗೊಂಡು ಉಸಿರನ್ನು ನಿಧಾನವಾಗಿ ಉಸಿರು ಬಿಡಿ. ರಿಲ್ಯಾಕ್ಸ್ ಮಾಡ್ತಾ ಈಗ ಮೊದಲಿಗೆ ಹೊಟ್ಟೆ ಭಾಗ ಅಂತೀವಿ ಅಥವಾ ಲೋಯರ್ ಚೆಸ್ಟ್ ಅಂತೀವಿ, ಅಲ್ಲಿಂದ ಉಸಿರಾಡಬೇಕು. ಇನ್ಹೇಲ್ ಮಾಡ್ತಾ ಎರಡೂ ಕೈ ಮೇಲೆ ಸ್ಟ್ರೆಚ್ ಆಗುತ್ತೆ ನೋಡಿ ವೀಕ್ಷಕರೇ, ಲೋಯರ್ ಅಬ್ಡಾಮಿನ್ ಸ್ಟ್ರೆಚ್ ಆಗುತ್ತೆ. ಎಕ್ಸೇಲ್ ಮಾಡ್ತಾ ನಿಧಾನವಾಗಿ ಉಸಿರು ಹೊರಗೆ. ಕೈ ಮತ್ತು ಉಸಿರಾಟದ ಪ್ರಕ್ರಿಯೆ ಒಟ್ಟಿಗೆ ಬರಲಿ. ಇನ್ಹೇಲ್ ಮಾಡ್ತಾ ಎರಡೂ ಕೈ ಮೇಲೆ, ಎಕ್ಸೇಲ್ ಮಾಡ್ತಾ ಉಸಿರು ಕೆಳಗೆ, ಕೈ ಎರಡು ನಿಧಾನವಾಗಿ ಕೆಳಗೆ. ಇನ್ಹೇಲ್ ಮಾಡ್ತಾ ಕೈ ಎರಡು ಮೇಲೆ, ಎಕ್ಸೇಲ್ ಮಾಡ್ತಾ ಕೈ ಕೆಳಗೆ. ಇನ್ನೆರಡು ಬಾರಿ ಇನ್ಹೇಲ್ ಮಾಡ್ತಾ ಕೈ ಎರಡು ಮೇಲೆ, ಉಸಿರು ಆದಷ್ಟು ದೀರ್ಘವಾಗಿರಲಿ. ಎಕ್ಸೇಲ್ ಮಾಡ್ತಾ ಕೈ ಕೆಳಗೆ, ನಿಧಾನವಾಗಿ ಉಸಿರು ಬಿಡಿ. ಕೊನೆಯ ಬಾರಿ ಮಾಡುವ. ಇನ್ಹೇಲ್ ಮಾಡ್ತಾ ಕೈ ಮೇಲೆ, ಎಕ್ಸೇಲ್ ಮಾಡ್ತಾ ಕೈ ಕೆಳಗೆ. ನೋಡಿದ್ರಲ್ಲ ವೀಕ್ಷಕರೇ, ಇದು ಮಾಡೋದ್ರಿಂದ ಲೋಯರ್ ಚೆಸ್ಟ್ ಎಕ್ಸ್ಪ್ಯಾಂಡ್ ಆಗುತ್ತೆ. ನೆಕ್ಸ್ಟ್ ಮಿಡಲ್ ಚೆಸ್ಟಿಗೆ ಎರಡೂ ಕೈಯನ್ನು ಭುಜದ ನೇರಕ್ಕೆ ತಗೊಂಡು ಬನ್ನಿ. ಹಸ್ತ ಎರಡು ಜೊತೆಲಿರಲಿ, ಭುಜ ಮತ್ತು ಕೈ ಬೆರಳು ಸೇಮ್ ಇರಬೇಕು. ಇನ್ಹೇಲ್ ಮಾಡ್ತಾ ಎರಡೂ ಕೈ ಹೊರಗೆ ಸ್ಟ್ರೆಚ್ ಮಾಡಿ ಎಷ್ಟಾಗುತ್ತೆ ಅಷ್ಟು. ಎಕ್ಸೇಲ್ ಮಾಡ್ತಾ ಉಸಿರು ಬಿಡ್ತಾ ಕೈ ಮುಂದೆ.
ಇನ್ಹೇಲ್ ಮಾಡ್ತಾ ಕೈ ಎರಡು ಹೊರಗೆ, ಚೆಸ್ಟ್ ಎಕ್ಸ್ಪ್ಯಾಂಡ್ ಆಗೋದನ್ನು ಗಮನಿಸಿ ವೀಕ್ಷಕರೇ. ಎಕ್ಸೇಲ್ ಮಾಡ್ತಾ ಹಸ್ತ ಒಟ್ಟಿಗೆ. ಇನ್ನೆರಡು ಬಾರಿ ಇನ್ಹೇಲ್ ಮಾಡ್ತಾ ಕೈ ಎರಡು ದೂರ ಸ್ಟ್ರೆಚ್ ಮಾಡಿ ಎಷ್ಟಾಗುತ್ತೆ ಅಷ್ಟು. ಎಕ್ಸೇಲ್ ಮಾಡ್ತಾ ಕೈ ಒಟ್ಟಿಗೆ. ಕೊನೆಯ ಬಾರಿ ಇನ್ಹೇಲ್ ಮಾಡ್ತಾ ಕೈ ಎರಡು ದೂರ ಸ್ಟ್ರೆಚ್ ಮಾಡಿ, ಎಕ್ಸೇಲ್ ಮಾಡ್ತಾ ಕೈ ಎರಡು ಒಟ್ಟಿಗೆ. ನೋಡಿದ್ರಲ್ಲ ವೀಕ್ಷಕರೇ, ಇದು ಮಾಡೋದ್ರಿಂದ ನಮ್ಮ ಮಿಡಲ್ ಚೆಸ್ಟ್ ಅಂತೀವಿ, ಇದು ಎಕ್ಸ್ಪ್ಯಾಂಡ್ ಆಗುತ್ತೆ. ಈಗ ಕೊನೆಯದಾಗಿ ಅಪ್ಪರ್ ಚೆಸ್ಟಿಗೆ, ಅಂದರೆ ಕಾಲರ್ ಬೋನ್ ಅಂತೀವಿ ಅಥವಾ ಅಪ್ಪರ್ ಚೆಸ್ಟ್ ಅಂತೀವಿ, ಇದಕ್ಕೆ ಎಕ್ಸ್ಪ್ಯಾಂಡ್ ಆಗೋದಕ್ಕೆ ಎರಡು ಹಸ್ತನ ಹೊರಗೆ ತಾಗಿಸ್ಬೇಕು. ಇನ್ಹೇಲ್ ಮಾಡ್ತಾ ಹೊರಗೆ, ಎಕ್ಸೇಲ್ ಮಾಡ್ತಾ ವಾಪಸ್. ಇನ್ಹೇಲ್ ಮಾಡ್ತಾ ಸ್ಟ್ರೆಚ್, ಎಷ್ಟಾಗುತ್ತೆ ಅಷ್ಟು ಸ್ಟ್ರೆಚ್ ಮಾಡಿ, ಎಕ್ಸೇಲ್ ಮಾಡ್ತಾ ವಾಪಸ್ ಬನ್ನಿ. ಇನ್ಹೇಲ್ ಮಾಡ್ತಾ ಉಸಿರು ಒಳಗೆ ತಗೊಂತ ಎಕ್ಸ್ಪ್ಯಾಂಡ್ ಮಾಡಿ, ಫೀಲ್ ಆಗುತ್ತೆ ವೀಕ್ಷಕರೇ, ಗಮನಿಸಿ. ಉಸಿರನ್ನು ಬಿಡ್ತಾ ವಾಪಸ್ ಬನ್ನಿ. ಇನ್ನೆರಡು ಬಾರಿ ಇನ್ಹೇಲ್ ಮಾಡ್ತಾ ಉಸಿರು ತಗೊಂತ ಸ್ಟ್ರೆಚ್ ಆಗಬೇಕು. ಎಕ್ಸೇಲ್ ಮಾಡ್ತಾ ಉಸಿರು ಬಿಡ್ತಾ ವಾಪಸ್. ಕೊನೆಯ ಬಾರಿ ಇನ್ಹೇಲ್ ಮಾಡ್ತಾ ಎರಡು ಕೈ ಹೊರಗೆ, ಎಕ್ಸೇಲ್ ಮಾಡ್ತಾ ಕೈ ಎರಡು ಒಟ್ಟಿಗೆ. ನೋಡಿದ್ರಲ್ಲ ವೀಕ್ಷಕರೇ, ಇದನ್ನು ಸೆಕ್ಷನಲ್ ಬ್ರೀದಿಂಗ್ ಅಥವಾ ವಿಭಾಗೀಯ ಪ್ರಾಣಾಯಾಮಕ್ಕೆ ಪೂರಕವಾಗಿರೋ ಪ್ರಾಣಾಯಾಮ ಅಂತೀವಿ. ಇದರಲ್ಲಿ ಲಂಗ್ಸ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ. ಇದರಲ್ಲಿ ಗಮನಿಸಬೇಕಾಗಿರೋ ವಿಷಯ ಅಂದರೆ ವೀಕ್ಷಕರೇ, ಕೈ ಯಾವಾಗ ನೀವು ಸ್ಟ್ರೆಚ್ ಮಾಡ್ತೀರಾ ಅದರ ಒಟ್ಟಿಗೆನೇ ಉಸಿರು ಹಾಗೆ ತಗೊಳ್ಬೇಕು. ಎಷ್ಟಾಗುತ್ತೆ ಅಷ್ಟು ಸ್ಟ್ರೆಚ್ ಮಾಡಬೇಕು, ಎಷ್ಟಾಗುತ್ತೆ ಅಷ್ಟು ದೀರ್ಘಕಾಲ ಉಸಿರನ್ನು ಎಳಿಬೇಕು. ನಿಧಾನವಾಗಿ ಉಸಿರಿನ ಒಟ್ಟಿಗೆನೇ ಕೈಯೆರಡು ಒಟ್ಟಿಗೆ. ಹೀಗೆ ಪ್ರಾಕ್ಟೀಸ್ ಮಾಡಿ ವೀಕ್ಷಕರೇ, ಇದರ ಲಾಭವನ್ನು ಪಡೆದುಕೊಳ್ಳಿ. ಈಗ ಹೊಟ್ಟೆಯ ಮೇಲೆ ಮಲಗಿ ಮಾಡುವ ಆಸನಗಳನ್ನು ಮಾಡೋಣ. ಇದರಲ್ಲೂ ಅಷ್ಟೇ ವೀಕ್ಷಕರೇ, ಲಂಗ್ಸ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ, ಶ್ವಾಸಕೋಶಕ್ಕೆ ಆಕ್ಸಿಜನ್ ತುಂಬ ಸಪ್ಲೈ ಆಗುತ್ತೆ. ಬನ್ನಿ ಹೇಗೆ ಮಾಡೋದು ಅಂತ ಒಟ್ಟಿಗೆ ನೋಡಿ ಅಭ್ಯಾಸ ಮಾಡೋಣ. ಬನ್ನಿ ವೀಕ್ಷಕರೇ, ಈಗ ಮಲಗಿ ಹೊಟ್ಟೆಯ ಮೇಲೆ ಮಾಡುವ ಆಸನಗಳನ್ನು ಮಾಡೋಣ. ನಿಧಾನವಾಗಿ ಹೊಟ್ಟೆಯ ಮೇಲೆ ಮಲಗಿ ಕ್ರೊಕೊಡೈಲ್ ಪೋಸ್ ಅಂತೀವಿ, ರಿಲ್ಯಾಕ್ಸೇಷನ್ ಪೋಸ್. ಎರಡೂ ಹಿಮ್ಮಡಿ ಮುಖಾಮುಖಿಯಾಗಿರಲಿ. ನಿಮ್ಮ ಹಸ್ತದ ಹಿಂಭಾಗದಲ್ಲಿ ನಿಮ್ಮ ಫೋರ್ಹೆಡ್ ಇರಲಿ. ರಿಲ್ಯಾಕ್ಸ್ ಮಾಡಿ, ಉಸಿರನ್ನು ಗಮನಿಸಿ.
ಉಸಿರಾಡ್ತಾ ನಿಧಾನವಾಗಿ ಉಸಿರನ್ನು ಒಳಗೆ ತಗೊಳ್ತಾ ಹೊಟ್ಟೆಯ ಭಾಗವನ್ನು ಗಮನಿಸಿ. ಉಸಿರನ್ನು ಬಿಡ್ತಾ ಹೊಟ್ಟೆ ಒಳಗೆ. ಇದನ್ನು ರಿಲ್ಯಾಕ್ಸೇಷನ್ ಪೋಸ್ ಅಂತಲೂ ಹೇಳ್ತೀವಿ. ಮತ್ತು ಯಾರು ಕೋವಿಡ್ ಪೇಷಂಟ್ಸ್ ಇದ್ದರು ಅವರಿಗೆ ಈ ಆಸನದಲ್ಲಿಯೇ ಆಕ್ಸಿಜನ್ ಕೊಡ್ತಾ ಇದ್ರು. ಇದರಲ್ಲಿ ಹೀಗೆ ಮಲಗಿ ಉಸಿರಾಟ ಆಡಿದ್ರೆ ದೇಹಕ್ಕೆ ಅತಿ ವೇಗವಾಗಿ ಆಕ್ಸಿಜನ್ ಸಪ್ಲೈ ಆಗುತ್ತೆ. ಇನ್ಹೇಲ್ ಮಾಡ್ತಾ ಅಬ್ಡಾಮಿನನ್ನು ಗಮನಿಸಿ, ಹೊಟ್ಟೆಯನ್ನು. ಎಕ್ಸೇಲ್ ಮಾಡ್ತಾ ಉಸಿರು ಹೊರಗೆ. ಇನ್ನೆರಡು ಬಾರಿ ಇನ್ಹೇಲ್ ಮಾಡ್ತಾ ಉಸಿರು ಒಳಗೆ, ಎಕ್ಸೇಲ್ ಮಾಡ್ತಾ ಉಸಿರು ಹೊರಗೆ. ಕೊನೆಯ ಬಾರಿ ಇನ್ಹೇಲ್ ಮಾಡ್ತಾ ಉಸಿರು ಒಳಗೆ, ಎಕ್ಸೇಲ್ ಮಾಡ್ತಾ ಉಸಿರು ಹೊರಗೆ. ರಿಲ್ಯಾಕ್ಸ್. ಗಮನಿಸಿ ವೀಕ್ಷಕರೇ, ನಿಮ್ಮ ಹೊಟ್ಟೆಯ ಭಾಗವನ್ನು. ಈ ಆಸನದಲ್ಲಿ ಲಂಗ್ಸ್ ಕೆಪಾಸಿಟಿ ಜಾಸ್ತಿ ಆಗುತ್ತೆ, ಉಸಿರಾಟ ಹೆಚ್ಚಾಗುತ್ತೆ. ಮುಂದಿನ ಆಸನ ಬೇಬಿ ಕೋಬ್ರಾ ಪೋಸ್ ಅಂತೀವಿ. ನಿಮ್ಮದು ಎರಡು ಎಲ್ಬೋ ಎದೆಯ ಮುಂದೆ ಇರಲಿ, ಕಾಲೆರಡು ಒಟ್ಟಿಗೆ, ಕಾಲು ಹಿಂದಕ್ಕೆ ಚಾಚಿ, ಎದೆ ಮುಂದಕ್ಕೆ, ಕತ್ತು ಮೇಲೆ. ಸಾಧಾರಣ ಉಸಿರಾಟ. ಇನ್ಹೇಲ್ ಮಾಡ್ತಾ ಉಸಿರು ಒಳಗೆ, ಎಕ್ಸೇಲ್ ಮಾಡ್ತಾ ಉಸಿರು ಹೊರಗೆ. ಇನ್ಹೇಲ್, ಎಕ್ಸೇಲ್ ಮಾಡ್ತಾ ಉಸಿರು ಹೊರಗೆ. ಇನ್ಹೇಲ್, ಎಕ್ಸೇಲ್ ಮಾಡ್ತಾ ಉಸಿರು ಹೊರಗೆ. ನಿಮ್ಮ ಉಸಿರಾಟವನ್ನು ಗಮನಿಸಿ. ಈಗ ನಿಧಾನವಾಗಿ ಮೇಲೆ ಬಂದು ನೋಡೋದಲ್ಲ ವೀಕ್ಷಕರೇ, ಪ್ರಾಣಾಯಾಮ ಮಾಡೋದು ಹೇಗೆ ಅಂತ ಕೋವಿಡಿಗೆ. ಈ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಪ್ರಾಣಾಯಾಮ ಮತ್ತು ಆಸನದೊಂದಿಗೆ ಭೇಟಿಯಾಗೋಣ. ಆದರೆ ಅಲ್ಲಿಯವರೆಗೂ ನಿರಂತರವಾಗಿ ನೋಡ್ತಾ ಇರಿ ಶ್ರೀ ಬಸವ ಟಿವಿ. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.